ಹಲೋ, ದಯವಿಟ್ಟು ಯಾವುದೇ ಕಾರಣಕ್ಕೂ ಈ ಮೈಕ್ ಸೆಟ್ ಇರುವಂತಹ ಆಟೋ ಮುಂದೆ ಬಹುದಿನಗಳ ಬೇಡಿಕೆಯ ರ್ಯಾಲಿ ಆಗಿರುತ್ತೆ ಇದು. ಅವರ ಇಚ್ಛೆಯಂತೆ ತ್ರಿಚಕ್ರ ವಾಹನವನ್ನ ಕೋರೋಣ.
ದೂರ ಹೋಗಿ, ದೂರ ಹೋಗಿ, ದೂರ ಹೋಗಿ, ದೂರ ಹೋಗಿ, ದೂರ ಹೋಗಿ.
ದಯವಿಟ್ಟು ಹೆಣ್ಮಕ್ಳು ಮುಂದೆ ಬನ್ನಿ.
ರಾಜ್ಯೋತ್ಸವಕ್ಕೆ, ಕನ್ನಡ ರಾಜ್ಯೋತ್ಸವಕ್ಕೆ ಜನಪ್ರಿಯ ಶಾಸಕರಾಗಿರುವಂತಹ ಸಮೃದ್ಧಿ ಮಂಜಣ್ಣನಿಗೆ, ಜನಪ್ರಿಯ ಶಾಸಕರಾಗಿರುವ ಸಮೃದ್ಧಿ ಮಂಜಣ್ಣನಿಗೆ.
ಜೀಪ್ ಮುಂದೆ ಬರ್ಬೇಕಪ್ಪ. ಮೆರವಣಿಗೆ ಜೀಪನ್ನ ಸ್ವಲ್ಪ ಜಾಗ ಬಿಡಿ.
ಮುಂದೆ ಡ್ರೋನ್ ಅಲ್ಲಿ ಶೂಟ್ ಮಾಡುವಂತ ಒಂದು ಕಾರ್ಯಕ್ರಮ ಇದೆ. ನಮಗೆ ಹೆಂಗ್ ಕಾಣಿಸ್ಬೇಕು ಅಂತಂದ್ರೆ ನಮ್ಮ ಪೊಲೀಸ್ ಇಲಾಖೆ ಈ ದಿನ ನಮ್ಮೂರ ಹಬ್ಬ, ಮುಳಬಾಗಿಲು ಉತ್ಸವ, ಬಾರಿಸು ಕನ್ನಡ ಡಿಂಡಿಮವ. ನಮ್ಮ ಶಾಸಕರು ಹೇಳಿದಂತ ಒಂದು ಹೆಸರು ಈ ಕಾರ್ಯಕ್ರಮಕ್ಕೆ ಅವರ ಸೂಚನೆಯಂತೆ ಇಟ್ಟಂತಹ ಹೆಸರು ಮುಳಬಾಗಿಲು ಉತ್ಸವ, ಬಾರಿಸು ಕನ್ನಡ ಡಿಂಡಿಮವ. ಎಷ್ಟು ಅದ್ಭುತವಾಗಿದೆ ಅಲ್ವಾ? ಈ ಒಂದು ಕಾರ್ಯಕ್ರಮಕ್ಕೆ ಸಂಜೆ ಚಿತ್ರ, ಚಲನಚಿತ್ರ ಹಿನ್ನೆಲೆ ಗಾಯಕರಾದಂತಹ ದಯವಿಟ್ಟು ಮೈಕ್ ಹಾಡುಗಳಾಕ್ಬಿಡೋಣ. ಹೋಗ್ತಾ ಇರಿ.
ಕೋಲಾರ ಜಿಲ್ಲೆ ಕರ್ನಾಟಕ ರಾಜ್ಯಕ್ಕೆ ತಲುಪಿಸಲು ಸುಮಾರು ಮಾಧ್ಯಮದವರು ಬಂದಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಇದು ಕನ್ನಡಿಗರ ಹಬ್ಬ, ಮುಳಬಾಗಿಲು ಉತ್ಸವ. ಈ ಕಾರ್ಯಕ್ರಮ ಇಷ್ಟೊಂದು ಅಚ್ಚುಕಟ್ಟಾಗಿ ನಿರ್ವಹಿಸಲು ನಮಗೆ ಸಾಥ್ ನೀಡಿರುವಂತಹ ಪೊಲೀಸ್ ಇಲಾಖೆಗೆ ಅನಂತ ಅನಂತ ಧನ್ಯವಾದಗಳು. ಅದೇ ರೀತಿ ಸ್ವಲ್ಪ ಜೋರಾಗಿ ಹೋಗೋಣ, ಇನ್ನೊಂದು ಸ್ವಲ್ಪ ಹೋಗಿ, ಹಾ ಅಷ್ಟು ಮಾತ್ರ ಹೋಗ್ತಾ ಇರು. ಚಕ್ರ ವಾಹನ ಆಗಲಿ ಆಟೋಗಳಾಗಲಿ ಹಿಂದೆನೇ ಬರಬೇಕು ಅಂತ ಹೇಳಿ ಮನವಿ ಮಾಡ್ಕೊಂತ ಇದ್ದೇವೆ. ತಾಯಿ ಭುವನೇಶ್ವರಿಗೆ, ಡಾಕ್ಟರ್ ಡಿ ವಿ ಗುಂಡಪ್ಪನವರಿಗೆ, ಡಾಕ್ಟರ್ ಡಿ ವಿ ಗುಂಡಪ್ಪನವರಿಗೆ. ಶಾಸಕರು ಅವರು ಶಾಸಕರಾದ ಮೂರನೇ ವರ್ಷ ಎಂದು ಕಂಡು ಕೇಳರಿಯದಂತಹ, ಇಡೀ ಕರ್ನಾಟಕ ನಮ್ಮ ಕಡೆ ತಿರುಗಿ ನೋಡುವಂತಹ ಕಾರ್ಯಕ್ರಮಗಳನ್ನ ಕನ್ನಡ ರಾಜ್ಯೋತ್ಸವ ಮುಖಾಂತರ ಮುಳಬಾಗಿಲಿನ ಹೆಸರನ್ನ ರಾಜ್ಯಾದ್ಯಂತ ಪಸರಿಸ್ತಾ ಇದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದಂತಹ ನಮ್ಮ ಶಾಸಕರು ಸಮೃದ್ಧಿ ಮಂಜಣ್ಣನವರು, ಹಾಗೆ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ನಿರ್ದೇಶಕರಾದಂತಹ ರಘುಪತಿ ರೆಡ್ಡಿ ಅಣ್ಣನವರು.
ನೀ ಸುಖವ ಕಾಣುತ್ತಿ, ಕಲಿಸೋಕೆ ಬಂದೇನ ಕನ್ನಡದ ಭೂಪತಿ.
ಏನು ಅದ್ಭುತ ನಮ್ ಸಾಹಿತ್ಯ ಯಾರ್ತಾ ಇದ್ರು ನಮ್ಮ ಚಾಮುಂಡೇಶ್ವರಿ ದೇವಿಗೆ ಆಡ್ದಂಗಿದೆ ನಮ್ಮ ಸಾಹಿತ್ಯ ಆಡ್ತಾ ಇದ್ರು.
ಏನೇ ಕನ್ನಡತಿ, ನೀ ಯಾಕೆ ಹಿಂಗಾಡ್ತಿ?
ಆ ನಾಗಾರ್ಜುನ ಏನು ಸ್ಟೆಪ್ ಹಾಕ್ತಾ ಇದ್ದಾನೆ ನಾಗಾರ್ಜುನ ನಾಗ ಇನ್ ಸ್ವಲ್ಪ ಜೋರಾಗಿ ಹೋಗಪ್ಪ, ದಯವಿಟ್ಟು ಗಾಡಿಗಳನ್ನು ಸ್ವಲ್ಪ ನಿಧಾನ ಮಾಡಿ.
ಯಾಕೆ ಹಿಂಗಾಡ್ತೀಯೇ?
ಆಟೋ ಇನ್ ಸ್ವಲ್ಪ ಜೋರಾಗಿ ಹೋಗಪ್ಪ.
ಎಂಥ ಚಂದಾನೋ ಶ್ರೀಮತಿ, ಯಾಕೆ ಈ ಥರ ಅನುಕರಣೆ ಮಾಡುತ್ತಿ?
ಗೊತ್ತೇನು ಶ್ರೀಮತಿ
ಕನ್ನಡ ಸೊಗಡಲಿ ನೀ ಸುಖವ ಕಾಣುತ್ತಿ. ಏನೇ ಕನ್ನಡತಿ, ನೀ ಯಾಕೆ?
ಒಂದು ಸ್ಥಾನಮಾನ ಕೊಟ್ಟಂತವರ ಋಣವನ್ನ ತೀರ್ಸ್ಕೋಬೇಕು ಅಂತೇಳಿ ಈ ಕಾರ್ಯಕ್ರಮ ಆಯೋಜ ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಸರ್ ಮೇಷ್ಟ್ರೆ, ಹೆಣ್ಮಕ್ಳು ಗಡ್ಡ ಹೋಗ್ಬೇಡಿ ದಯವಿಟ್ಟು.
ನಿಂತ್ಕೋ ನಿಂತ್ಕೋ ಅಲ್ಲಿ ನಿಂತ್ಕೋ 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 ನಿಂತ್ಕೋ.
ಹುಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡವನ್ನ ಮೆಟ್ಟಬೇಕು, ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ.
ಸ್ವಲ್ಪ ದಯವಿಟ್ಟು ಸ್ವಲ್ಪ ಇನ್ನೊಂದ್ಸಲ ಪಾಪ ಗಾಡಿ ಆಟೋದ ಮೇಲೆ ಕೂತ್ಕೊಳ್ಳಿ, ನಡ್ಕೊಂಡ್ ಬರ್ಬೇಡಿ. ಆಟೋದ ಮೇಲೆ ಕೂತ್ಕೊಳ್ಳಿ, ಅಲ್ಲಿಂದ ನಡ್ಕೊಂಡು ಹೋಗೋಣ.
ಕಡೆಯೋರ ಹಿರಿಯೂರು ಕೂಡಿದರೆ ಕಾಣುವುದು ಎದೆ ತುಂಬ ಹಾಡಾಗುವುದು ಮಧುರ ಮಧುರ ಇದು ಅಮರ ಅಮರ ಇದು ಕನ್ನಡ. ಈ ಭಾಷೆ ಕಲಿಯೋದು ಬೆಣ್ಣೆ ತಿಂದಂತೆ, ನಮ್ಮ ಭಾಷೆ ಸರಿಯೋಕೆ ಕಲಿಸೋರೆ ಬೇಡಂತೆ. ಹಾಡಿದರೆ ತಿಳಿಯುವುದು ಮೈ ತುಂಬ ಓಡಾಡುವುದು. ಇದು ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿಗಳು ನಮ್ಮ ಕಾಪಾಡೋ. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿಗಳು ನಮ್ಮ ಕಾಪಾಡೋ ಗುರು ಇವಳು. ಹಸುರಿನ ಬನಸಿರಿಗೆ ಬಲಿದು ಸೌಂದರ್ಯ ಸರಸ್ವತಿ ಧರೆಗಿಳಿದು. ಹರಿಯುವ ನದಿಯಲ್ಲಿ ಈಜಾಡಿ, ಹೂವನಲ್ಲಿ ಓಡಾಡಿ,
ನೋಡೋಣ. ಹಾ, ಜೋರಾಗಿ ಮೈಕ್ ಹಾಕೋಣ. ನೋಡಿ, ದೂರ ಇರ್ಬೇಕು ಮೈಕಲ್ಲೇ. ಮೈಕಲ್ ತಮ್ಮ ಸಾಲದು ಅಂತ ಹೇಳ್ತಾ ಇದ್ದಾರೆ ನಮ್ಮ ಶಾಸಕರು. ಹಾಕು ಹಾಕು. ತಾಯಿ ಭುವನೇಶ್ವರಿಗೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಹಾನ್ ಮಾನವತಾವಾದಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಜೈ ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಕನ್ನಡ ಉತ್ಸವಕ್ಕೆ, ಗಡಿನಾಡು ಕನ್ನಡ ಉತ್ಸವಕ್ಕೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ಜೈ! ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಎಲ್ಲರೂ ದಯವಿಟ್ಟು ಕೆಳಗಡೆ ಇರಬೇಕು. ಶಾಸಕರು ಹಾಗೂ ಶಾಸಕರ ಜೊತೆಯಲ್ಲಿ ಆಗಮಿಸಿದಂತಹ ಗಣ್ಯಮಾನ್ಯರು ಮಾತ್ರ ಅಂಬೇಡ್ಕರ್ ಪ್ರತಿಮೆಗೆ ಮೊದಲು ಮಾಲಾರ್ಪಣೆ ಮಾಡಿ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು.
ಕನ್ನಡಕ್ಕೆ ಸಾಯಲು ಸಿದ್ಧವೋ ಬದ್ಧವೋ, ಕನ್ನಡಕ್ಕೆ ಬಾಳಲು.
ಸುಖ ಸಂತೋಷ ಇರಲಿ, ಹೊಸ ಉಲ್ಲಾಸ ತರಲಿ, ಬದುಕಿನ ಎನ್ನುವ ಬರಿ ನೋವನ್ನೇ ಬರಲಿ, ನಗುತ್ತಾ ನಗುತ್ತಾ ದಿನ ಬಾಳೋ ಆಸೆ ಕನ್ನಡ ತಾಯಿಯ ಮಕ್ಕಳು ನಾವೆಲ್ಲ ಎಂದು ಒಂದೇ ಸತ್ಯವ ಹೇಳುವ ಎಂದಿಗೂ ನೀವೇ ತಾಯಿ ತಂದೆ. ನಮ್ಮ ಕಾಪಾಡೋ ಗುರು ಇವಳು. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ನಲಿದಾಡೋ.
ಹುಟ್ಟಿದರೆ ಮೆಟ್ಟಿದರೆ ಕನ್ನಡ ಮಣ್ಣನ್ನು
ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ. ಹುಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಕಾಶ್ಮೀರ ಸುತ್ತಿ ನೋಡು, ಜೋಗದ ಗುಂಡಿ ಒಡೆಯ ನಾನೆಂದು ಕೂಗಿ ಹಾಡು. ಅಜಂತ ಎಲ್ಲೋರನ ಬಾಳಲ್ಲಿ ಬೊಂಬೆ ನೋಡು, ಬಾದಾಮಿ ಐಹೊಳೆಯ ಚಂದನ ತೂಕ ಮಾಡು. ಕಲಿಯೋಕೆ ಕೋಟಿ ಭಾಷೆ, ಆರೋಗ್ಯ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ. ಹುಟ್ಟಿದರೆ ಕನ್ನಡ. ಕೇಳಿಸು, ಪ್ರೀತಿಸು, ಕನ್ನಡ ಮಣ್ಣನ್ನು ಮರಿಬೇಡ. ಓ ಅಭಿಮಾನಿ, ಓ ಅಭಿಮಾನಿ, ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ. ಕೈಲಾಸ ಕಂಡ ನಮಗೆ ಕೈಲಾಸ ಯಾಕೆ ಬೇಕು? ದಾಸರ ಕಂಡ ನಮಗೆ ವೈಕುಂಠ ಯಾಕೆ ಬೇಕು? ಮುಂದಿನ ನನ್ನ ಜನ್ಮ ಬರೆದಿಟ್ಟನಂತೆ ಬ್ರಹ್ಮ ಇಲ್ಲಿಯೇ ಇಲ್ಲಿಯೇ, ಎಂದಿಗೂ ನಾನಿಲ್ಲಿಯೇ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡವನ್ನ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿದಡ ಸೇರಿಸುವ ಬಂಡಿ.
ಏನೇ ಕನ್ನಡತಿ ಕನ್ನಡ ರೋಮಾಂಚನವೇ ಕನ್ನಡ. ಓ ಅಭಿಮಾನಿ, ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ. ಓ ಅಭಿಮಾನಿ, ಓ ಅಭಿಮಾನಿ, ಸುಸಂಸ್ಕೃತ ಚರಿತೆಯ ತಾಯ್ನಾಡು, ಮಹೋನ್ನತ ಕಲೆಗಳ ನೆಲೆಬೀಡು, ಕೆಡಿಸದಿರು ಈ ಹೆಸರ, ಈ ಹೆಸರ. ಈ ಕನ್ನಡ ಮಣ್ಣನ್ನು ಮರಿಬೇಡ. ಓ ಅಭಿಮಾನಿ, ಓ ಅಭಿಮಾನಿ, ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ. ಓ ಅಭಿಮಾನಿ, ಓ ಅಭಿಮಾನಿ.
ಏ ಹಂಗೆ ಇತ್ತು. ಆರಾಮಾಗಿ. Okay okay okay.
ನಿಮ್ಮ ದೊರಕಿದ್ದೆ ಪುಣ್ಯ, ನಿಮಗೆ ಕಾವೇರಿ ನೀರ ಕುಡಿವ ನಾವೆಲ್ಲ ಧನ್ಯ. ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ.